ಸಿಮೆಂಟ್ ರಸ್ತೆ ಮೇಲೆ ನಡೆದಿದ್ದಕ್ಕೆ ಹಲ್ಲೆ ಮಾಡಲಾಗಿದೆ. ಚಿಕ್ಕಪೇಟೆ ಶಾಸಕರ ಬೆಂಬಲಿಗನ ವಿರುದ್ಧ ಹಲ್ಲೆ ಆರೋಪ ಕೇಳಿಬಂದಿದೆ. ಚಿಕ್ಕಪೇಟೆ ವ್ಯಾಪ್ತಿಯ ಸುಧಾಮನಗರದಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು. ಸುಧಾಮನಗರದಲ್ಲಿ ಕಾಂಕ್ರೀಟ್ ರಸ್ತೆ ಮಾಡಲಾಗಿತ್ತು, ಆದ್ರೆ ಸಿಮೆಂಟ್ ರಸ್ತೆ ಉದ್ಘಾಟನೆ ಆಗಿರಲಿಲ್ಲ. ಆದ್ರೂ ರಸ್ತೆ ಮೇಲೆ ವ್ಯಕ್ತಿಯೋರ್ವರು ನಡ್ಕೊಂಡು ಹೋಗಿದ್ದಾರೆ. ಇದಕ್ಕೆ ಸಿಟ್ಟಿಗೆದ್ದ ಶಾಸಕ ಉದಯ್ ಗರುಡಾಚಾರ್ ಬೆಂಬಲಿಗ ಹಲ್ಲೆಯನ್ನ ಮಾಡಿದಾನೆ ಅನ್ನುವಂಥ ಆರೋಪವನ್ನ ಮಾಡಲಾಗಿದೆ. ಹಲ್ಲೆ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸೊ ಚಿಕ್ಕಪೇಟೆಯಲ್ಲಿ ಒಂದು ಇನ್ಸಿಡೆಂಟ್ ನಡೆದಿರುವಂತದ್ದು. ಸುಧಾಮನಗರದಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಮಾಡಲಾಗಿತ್ತು. ಆದ್ರೆ ಈ ರಸ್ತೆ ಅವ್ರ ಸ್ವಂತ ದುಡ್ಡಲ್ಲಿ ಮಾಡಿದ್ದೋ ಸರ್ಕಾರದ ದುಡ್ಡಲ್ಲಿ ಮಾಡಿದ್ದೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈಗ ನಾವು ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ಇದೇ ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ಆಗಿರ್ಲಿಲ್ಲ. ಉದ್ಘಾಟನೆಗೂ ಮುನ್ನ ವ್ಯಕ್ತಿಯೋರ್ವರು ಅದ್ರ ಮೇಲೆ ನಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಇದಕ್ಕೆ ಸಿಟ್ಟಿಗೆದ್ದ ಗರುಡಾಚಾರ್ ಅವರ ಬೆಂಬಲಿಗ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದಾನೆ. ಇನ್ನೊಂದು ಈ ದೃಶ್ಯಗಳು ಕೂಡ ಮೊಬೈಲ್ ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂಥದ್ದು. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡ ನಮ್ಮ ಪ್ರತಿನಿಧಿ ಮುನಿರಾಜು ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಈ ಕಾಂಕ್ರೀಟ್ ರಸ್ತೆಯನ್ನ ಶಾಸಕರು ಅವರ ಸ್ವಂತ ದುಡ್ಡಲ್ಲಿ ಮಾಡಿದ ಅಥವಾ ಸರ್ಕಾರದ ದುಡ್ಡಲ್ಲಿ ಮಾಡಿದ್ದ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ಆ ರಸ್ತೆ ಮೇಲೆ ನಡ್ಕೊಂಡು ಹೋದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಘಟನೆ ಬಗ್ಗೆ ಹಲ್ಲೆಗೊಳಗಾದಂತಹ ವ್ಯಕ್ತಿ ಏನ್ ಮಾಹಿತಿ ಕೊಡ್ತಿದ್ದಾರೆ?
ಸೌಮ್ಯ, ಇದು ಏನು ಆ ಒಂದು ವಿಡಿಯೋ ಏನಿದೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರೋದು. ಏನು ರಸ್ತೆ ನಿರ್ಮಾಣ ಮಾಡಿದ ನಂತರ ಅದನ್ನು ಉದ್ಘಾಟನೆ ಮಾಡಿರ್ಲಿಲ್ಲ, ಆದ್ರೆ ಆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದಂತ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬಂದಿದೆ. ಆದ್ರೆ ಆ ಹಲ್ಲೆಗೊಳಗಾದಂತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಸಹ ಪೊಲೀಸ್ ಯಾರಿಗೂ ಸ್ಥಳೀಯರಿಗೂ ಆಗ್ಲಿ ಅಥವಾ ಪೊಲೀಸರಿಗಾಗ್ಲಿ ಯಾರಿಗೂ ಮಾಹಿತಿ ಇಲ್ಲ. ಮತ್ತೆ ಪೊಲೀಸರಿಗೂ ಈ ಒಂದು ವಿಚಾರದ ಬಗ್ಗೆ ಏನು ಸಹ ಮಾಹಿತಿ ಇಲ್ಲ. ಈಗ ಅವರು ಈ ಒಂದು ವಿಡಿಯೋ ವೈರಲ್ ಆದ ಬಳಿಕ ಈಗ ಪೊಲೀಸರು ಸಹ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಏನಾಗಿದೆ ಅನ್ನೋದನ್ನ ಪರಿಶೀಲನೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಏನು ವ್ಯಕ್ತಿಯೊಬ್ಬ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿದ್ದಂತ ಮೂರ್ನಾಲ್ಕು ಜನ ಆತನನ್ನ ನೋಡ್ತಾರೆ, ಮತ್ತೆ ಅದರಲ್ಲಿ ಒಬ್ಬ ವ್ಯಕ್ತಿ ಆತನ ಮೇಲೆ ಕೈ ಮಾಡುವಂತದ್ದು ಸಹ ಒಂದು ದೃಶ್ಯದಲ್ಲಿ ಸೆರೆಯಾಗುತ್ತೆ. ಆದ್ರೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಿಖರವಾಗಿ ಇನ್ನೂ ಪೊಲೀಸರಿಗಾಗ್ಲಿ ಅಥವಾ ಸ್ಥಳೀಯರಿಗಾಗಿ ಮಾಹಿತಿ ಸಿಗ್ತಾ ಇಲ್ಲ. ಆದ್ರೆ ಮೇಲ್ನೋಟಕ್ಕೆ ಆ ಒಂದು ಹೊಸದಾಗಿ ಅಲ್ಲಿ ಕಾಂಕ್ರೀಟ್ ರಸ್ತೆಯನ್ನ ಹಾಕಲಾಗಿತ್ತು, ಅದನ್ನ ಇನ್ನೂ ಇನಾಗ್ರೇಷನ್ ಮಾಡಿರ್ಲಿಲ್ಲ. ಆದ್ರೆ ಅದೇ ರಸ್ತೆಯಲ್ಲಿ ಒಬ್ಬ ವ್ಯಕ್ತಿ ನಡ್ಕೊಂಡ್ ಬರ್ತಾ ಇದ್ದ ಅಂತೇಳಿ ಅಲ್ಲೇ ಮಾಡಿದ್ರೆ ಅಂತೇಳಿ ಒಂದು ಕೆಲವು ಆರೋಪಗಳು ಈಗ ಕೇಳಿ ಬರ್ತಾ ಇರೋದು. ಅದರಿಂದ ಈಗ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಮತ್ತೆ ಅಲ್ಲಿ ಕೆಲವು ಸ್ಥಳೀಯರು ಯಾರಿದ್ದಾರೆ ಅವರನ್ನ ಸಹ ಒಂದು ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಕ್ಕೆ ಗಲಾಟೆ ಆಯ್ತು, ಮತ್ತೆ ಹಲ್ಲೆಗೆ ಒಳಗಾದಂತ ವ್ಯಕ್ತಿ ಯಾರು, ಮತ್ತೆ ಹಲ್ಲೆ ಮಾಡಿದಂತ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಸೌಮ್ಯ.
Thank you ತಮ್ಮೆಲ್ಲ ಮಾಹಿತಿಗೆ ಮುನಿರಾಜು. ಸೊ ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಲ್ಲ, ಹಲ್ಲೆಗೊಳಗಾದಂತಹ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಸದ್ಯಕ್ಕೆ ಪೊಲೀಸರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ನಡೆಸ್ತಿದ್ದಾರೆ.